ಬ್ಯಾಡ್ಮಿಂಟನ್ ಹೊನಲು ಬೆಳಕಿನ ಒಂದು ಆಟವನ್ನು ಆಡ್ತಾ ಇದ್ದೀನಿ. ನಾನು ಶಾಸಕನಾಗಿ 11 ವರ್ಷ, ತಾವು ಇದನ್ನು ಪ್ರಾರಂಭ ಮಾಡಿ 11 ವರ್ಷ ಆಗಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಆತ್ಮೀಯರು ನಮ್ಮ ಡಾಕ್ಟರ್ ಪ್ರಸನ್ನ ಕುಮಾರ್ ಅವರು, ಜಯರಾಮಣ್ಣವರು, ಶಿವಾನಂದಮೂರ್ತಿಯವರು, ನಮ್ಮ ವೆಂಕಟೇಶ್ ಮೂರ್ತಿಯವರು, ನಮ್ಮ ವಕೀಲರು, ಇದನ್ನ ಅಧ್ಯಕ್ಷರಾದ ಅಮೃತೇಶ್ ಅವರು, ಮಂಜುನಾಥ್ ಬಂಡವರಿವರು, ಅವರ ಜೊತೆಗಿರ್ತಕ್ಕಂಥ ಎಲ್ಲ ಸ್ನೇಹಿತರುಗಳು. ಬಹುಶಃ ಕಳೆದ 11 ವರ್ಷದಿಂದ ಇದನ್ನು ಒಂದು ಹಬ್ಬದ ವಾತಾವರಣ, ನಾವು ದೇವರನ್ನು ನಂಬಿದ್ದೇವೆ. ಶಿವರಾತ್ರಿ ಅಂತಂದರೆ ಜಾಗರಣೆ ಮಾಡಬೇಕು, ಆ ದೇವರನ್ನು ಪೂಜೆ ಮಾಡ್ತಾ, ಮತ್ತು ನಮ್ಮ ರಮೇಶಣ್ಣವರು ಇದ್ದಾರೆ, ಪೂಜೆ ಮಾಡ್ತಾ ಏನು 11 ವರ್ಷದಿಂದ ಈ ಕಾರ್ಯಕ್ರಮನ ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ತಾವೆಲ್ಲರೂ ಈ ಕಾರ್ಯಕ್ರಮನ ಏನು ಮಾಡ್ತಾ ಇದ್ದೀರಿ. ಬಹುಶಃ ಅದೆಲ್ಲ ಮಾಡಬೇಕಾದ್ರೆ ನೀವು ನನ್ನ ಬೆನ್ನೆಲುಬಾಗಿ, ನಾನು 4 ಬಾರಿ ಶಾಸಕನಾಗಬೇಕಾದ್ರೆ ನೀವು ನಿಮ್ಮ ಕುಟುಂಬದ ಶ್ರಮನೂ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಮಾತಾಡ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ ಗೋಪಾಲಯ್ಯನವರೇ, ಮಾಜಿ ಮಂತ್ರಿಗಳು ಮತ್ತು ಹಿರಿಯ ಶಾಸಕರು, ಈ ಜೆಸಿ ನಗರ ಸ್ಪೋರ್ಟ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಅಮೃತೇಶ್ ಅವರೇ, ಶಿವಾನಂದಮೂರ್ತಿ ಅವರೇ, ಜಯರಾಮಣ್ಣವರೇ, ವೆಂಕಟೇಶ್ ಮೂರ್ತಿ ಅವರೇ, ವೇದಿಕೆಯ ಇರ್ತಕ್ಕಂಥ ಎಲ್ಲ ನಮ್ಮ ಹಿತೈಷಿಗಳೇ ಮತ್ತು ಬಿಜೆಪಿ ಮುಖಂಡರುಗಳೇ,
ಅದನ್ನು ನಾನು ನಿಮ್ಮ ಜೊತೆ ಇರಬೇಕು, ನಿಮ್ಮ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಾನು ಭಾಗಿಯಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾನು ಪ್ರತಿ ವರ್ಷ ಬರ್ತೀನಿ. ಕೆಲವು ಸಂದರ್ಭದಲ್ಲಿ ನಾನು ನನ್ನ ಪತ್ನಿ ಬರ್ತೀವಿ. 2 ಕಾರ್ಯಕ್ರಮ ಒಟ್ಟಿಗೆ ಮಾಡಿದ್ವು. ಕಾರ್ಯಕ್ರಮ ಜಾಸ್ತಿ ಇರೋದ್ರಿಂದ ನಾನು ಈ ಕಡೆ ಹೋಗ್ತೀನಿ, ಅವರು ಕಮಲಾನಗರ ಮತ್ತು ವಿಶ್ವಾತಿ ನಗರಕ್ಕೆ ಹತ್ತು ಕಡೆ ಕಳಿಸ್ತೆ. ನನಗೆ ಮಹಾಲಕ್ಷ್ಮಿ ಲೇಔಟು, ನಂದಿನಿ ಬಡಾವಣೆ ಈ ಭಾಗದಲ್ಲಿ ನಾನು ಆ ಭಾಗದಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಡಬೇಕು.
ಅಮೃತೇಶ್ ಅವರು ಹೇಳಿದಾಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ವ್ಯಾಯಾಮ ಅಥವಾ ಒಂದು ಕ್ರೀಡೆ ತುಂಬಾ ಮುಖ್ಯ ಆಗುತ್ತೆ.
ಬಹುಶಃ ಇದು ಪ್ರತಿಯೊಂದು ಕುಟುಂಬಕ್ಕೂ ಬೇಕು. ಇದು ಅದು ಯೋಗ ಇರ್ಬೋದು, ವಾಕಿಂಗ್ ಇರ್ಬೋದು. ನಾವು ಪಾರ್ಕ್ನಲ್ಲಿರ್ತಕ್ಕಂಥ ಇವತ್ತು
ನಾವು ಈ ಕೋವಿಡ್ ಆದ ನಂತರ, ಕೋವಿಡ್ ಬಂದ ನಂತರ ಸಾಕಷ್ಟು ಜನರಿಗೆ ಶ್ವಾಸಕೋಶದ ತೊಂದರೆ ಆಗಿ ತುಂಬ ನಾವು ಈ ಥರ ಕೇಸ್ಗಳನ್ನ ಸಾಕಷ್ಟು ನೋಡಿದ್ದೀವಿ.
ಏನು ಮಿಷಿನರಿ ಹಾಕಿದ್ದೀವಿ, ಸುಮಾರು 500ಕ್ಕಿಂತ ಹೆಚ್ಚಿನ ಮಿಷನರಿಗಳನ್ನ ಎಲ್ಲ ಪಾರ್ಕ್ಗಳಲ್ಲಿ ಹಾಕಿರ್ತಕ್ಕಂಥದ್ದು.
ಅದನ್ನು ಹೇಗೆ ಹೋಗಲಾಡಿಸ್ಕೊಂಡ್ರು ಜನ ಅಂದರೆ ಒಂದು ನಿಯಮಿತವಾದ ಆಹಾರ ಮತ್ತು ವ್ಯಾಯಾಮದಿಂದ.
ಅನೇಕ ಜನರು ಉಪಯೋಗಿಸ್ತಾರೆ. ಒಂದು ಕಡೆ ಲೇಡೀಸ್ ಸೆಕ್ಷನ್, ಒಂದು ಕಡೆ ಜೆಂಟ್ಸ್ ಒಂದು ಕಡೆ. ಇವತ್ತು ಪಾರ್ಕ್ ಯಾಕೆ ಬೇಕಾಗಿದೆ ಅಂತಂದರೆ, ನಾವು ಆರೋಗ್ಯವಾಗಿರ್ಬೇಕಂದ್ರೆ ಅತ್ಯುತ್ತಮವಾದ ಪಾರ್ಕ್ಗಳಿರಬೇಕು, ಟಾಯ್ಲೆಟ್ ಇರಬೇಕು, ಕುಡಿಯೋ ನೀರಿರಬೇಕು.
ಯಾರಲ್ಲಿ ಲಂಗ್ ಕೆಪಾಸಿಟಿ ಚೆನ್ನಾಗಿತ್ತು ಅವ್ರಿಗೆ ಯಾರಿಗೂ ಕೋವಿಡ್ ತೊಂದರೆ ಕೊಟ್ಟಿಲ್ಲ. ಯಾರಲ್ಲಿ ಲಂಗ್ಸ್ ಕೆಪಾಸಿಟಿ ಅಂತ ಹೇಳ್ತೀವಿ ಅದು ಕಮ್ಮಿ ಇತ್ತು ಅಂಥವ್ರಿಗೆ ತೊಂದರೆ ಆಯಿತು.
ಅವಾಗ ಜನ ಅಲ್ಲಿ ಬರ್ತಾರೆ. ಬಂದು ಬಹುಶಃ ಬಡ ಮನೆಗಳನ್ನು ಚೇಂಜ್ ಮಾಡೋದಿಲ್ಲ.
ಸಾಕಷ್ಟು ಜನ ICU ಸೇರಬೇಕಾಯಿತು.
ಬಹುಶಃ ಉದಾಹರಣೆ ನವನಂದಿನಿ ಪಾರ್ಕು.
ಅದರಿಂದ ದಿನನಿತ್ಯದಲ್ಲಿ ಅಟ್ಲೀಸ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ನಮಗೋಸ್ಕರ ಕ್ರೀಡೆ ಆಗ್ಬೋದು, ವ್ಯಾಯಾಮ ಆಗ್ಬೋದು, ಅಥವಾ ಒಂದು ಸಾಧಾರಣ ನಡಿಗೆ ಆದರೂ ಕೂಡ ಒಂದು ಅರ್ಧ ಗಂಟೆ ಪ್ರತಿದಿನ ಮಾಡಿದ್ರೆ ನಮ್ಮ ಶ್ವಾಸಕೋಶಗಳು ಮತ್ತು ಹೃದಯ ಗಟ್ಟಿಯಾಗಿರುತ್ತೆ.
ಇವತ್ತು ನಾವು ದೇವ್ರನ್ನ ಶಿವನನ್ನ ಕೇಳ್ಕೊಂತಕ್ಕಂಥ ನಮಗೆ ತುರ್ತಾಗಿ ಮಳೆ ಆಗಬೇಕಾಗಿದೆ. ಮಳೆ ಕಳೆದ ಬಾರಿ ನಮಗೆ ಮಳೆ ಕಡಿಮೆ ಆಗಿರೋದ್ರಿಂದ ಇವತ್ತು ನೀರಿನ ಅಭಾವ ಬಹುಶಃ ನನ್ನ ಜೀವನದಲ್ಲೇ ಇಷ್ಟೊಂದು ಕಷ್ಟಪಟ್ಟಿದ್ದ ದಿನ ಇಲ್ಲ.
ಅದ್ರ ಜೊತೆಗೆ ನಮ್ಮ ಮಸಲ್ಸ್ ಅಂತ ಏನು ಹೇಳ್ತೀವಿ, ಸ್ನಾಯುಗಳು ಮತ್ತು ಎಲ್ಲ ಮಾಂಸಖಂಡಗಳು ಶಕ್ತಿಯುತವಾಗಿರ್ತವೆ, ಮೂಳೆಗಳು ಕೂಡ ಸ್ಟ್ರಾಂಗ್ ಆಗುತ್ತೆ.
ಬಹುಶಃ ಕಳೆದ ಒಂದು ವಾರದಿಂದ ಏನು ಫೋನ್ ಅಟೆಂಡ್ ಮಾಡ್ತಾ ಇದ್ದೇನೆ, ನೀರು ಬಿಟ್ಟರೆ ಬೇರೆ ಏನಕ್ಕೂ ಸಮಸ್ಯೆ ಬರೋದಿಲ್ಲ.
ಮನುಷ್ಯ ನಡೆದ್ರೇನೆ ಮೂಳೆ ಗಟ್ಟಿಯಾಗುತ್ತೆ, ನಡೀದೆ ಒಂದೇ ಕಡೆ ಕೂತಿದ್ರೆ ಮೂಳೆಗಳು ಬೆಂಡಾಗುತ್ತೆ.
ನನಗೆ ಊಟ ಇಲ್ಲ ಇದು ಅಂತ ಕೇಳೋದಿಲ್ಲ, ನಮ್ಮ ರೋಡ್ಗೆ ನೀರು ಬಂದಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ.
ಅದರಿಂದ ಈ ಮೂರು ಉಪಯೋಗ ಆಗುತ್ತೆ. ಸೊ ಈ ರೀತಿಯ ಒಂದು ಕ್ರೀಡೆಯ ಚಟುವಟಿಕೆಗಳನ್ನ ನಮ್ಮ ಅಮೃತೇಶ್ ಮತ್ತು ಸಂಗಡಿಗರು 12 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇರೋದು.
ನಾವು ಭಗವಂತನ ಶಿವನಲ್ಲಿ ಕೇಳ್ಕೊಂತಕ್ಕಂಥದ್ದು, ತುರ್ತಾಗಿ ಇಡೀ ರಾಜ್ಯಕ್ಕೆ ಮಳೆ ಆದರೆ ನಮಗೆ ಬೆಳೆ ಇಲ್ಲ, ಮಳೆ ಬಿದ್ದಿದ್ರೆ ಇವತ್ತು ದನಕರಗಳಿಗೆ ಮೇವಿಲ್ಲ, ಕುಡಿಯೋಕ್ಕೆ ನೀರಿಲ್ಲ.
ಅಧ್ಯಕ್ಷರಾದ ಮಂಜುನಾಥ್ ಪೂಜಾರ್ ಅವರು, ಅವ್ರಿಗೂ ಸಹ ಲೇಟ್ ಆಗಿತ್ತು, ನಾನೇ దగ్గರುಂಡಿ ರೀಕನ್ಸ್ಟ್ರಕ್ಷನ್ ಮಾಡಿದೆ ಅವ್ರನ್ನ.
ನಮ್ಮ ಬೆಂಗಳೂರು ಜನ ಸುಮಾರು 40-50 ವರ್ಷ ಆದಮೇಲೆ ನೀರಿಗೆ ಇವತ್ತು ಕಷ್ಟಪಡ್ತಾ ಇರ್ತಕ್ಕಂಥದ್ದನ್ನ ನಾನು ಕಣ್ಣಾರೆ ನೋಡ್ತಾ ಇದ್ದೇನೆ.
ಸೊ ಈಗ ಪೂರ್ತಿ ಫಿಟ್ ಆಗಿದ್ದಾರೆ. ಈ ರೀತಿಯ ಚಟುವಟಿಕೆಗಳು ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇದೆ.
ಒಂದು ಬುಕ್ ಇಟ್ಕೊಂಡಿದ್ದೇನೆ, ಯಾವ ಫೋನ್ ಬರ್ತದೆ ಅದರಲ್ಲಿ ಯಾವ ಸಮಸ್ಯೆ ಬರ್ತದೆ ಆ ಭಾಗದ ಮುಖಂಡರಿಗೆ ಜಯರಾಮಣ್ಣಂಗೆ ಹೇಳ್ತೀನಿ, ನಮ್ಮ ಮಂಜುಗೆ
ಮತ್ತು ಎಲ್ಲ ಪಾರ್ಕ್ಗಳ ಒಂದು ಅಭಿವೃದ್ಧಿ ಏನಿದೆ ನಮ್ಮ ಗೋಪಾಲಯ್ಯನವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹಳೇ ಸಲಕರಣೆಗಳನ್ನ.
ತೆಗೆದು ಸಾಕಷ್ಟು ಒಳ್ಳೆ ರೀತಿಯಾದ ಅವು ಏನು ಹೈ ಎಂಡ್ ಜಿಮ್ಗಳಲ್ಲಿ ನೋಡ್ತೀವಿ ಅಂತ ಒಂದು ಸಾಧನಗಳನ್ನು ಅಲ್ಲಿ ಹಾಕಿದ್ದಾರೆ.
ಮಂಜುಗೆ ಹೇಳ್ತೀನಿ, ನಮ್ಮ ಸೀನಣ್ಣಗೆ ಹೇಳ್ತೀನಿ, ಪ್ರತಿ ವಾರ್ಡಲ್ಲಿ ನಮ್ಮ ಮುಖಂಡರಿಗೆ ಹೇಳ್ಬಿಟ್ಟು ತಕ್ಷಣ 1 ಅವರ್ ಆಗುತ್ತಾ 2 ಅವರ್ ಆಗುತ್ತಾ ಆ ರಸ್ತೆಗೆ ನೀರನ್ನ ಕೊಡಿ ಅಂತಕ್ಕಂಥದ್ದು ಹೇಳ್ತೀನಿ.
ಮತ್ತು ನಾನು ಎಲ್ಲ ಪಾರ್ಕ್ಗಳನ್ನ ವಿಸಿಟ್ ಮಾಡಿದಾಗ ಸಂತೋಷ ಆಗುತ್ತೆ.
ಅದು ಸುಮಾರು ಒಂದು 20 ಲಾರಿ ಮಾಡಿಕೊಂಡಿದ್ದೀನಿ, ಸಾಲ್ತಿಲ್ಲ, ಸಾಲಕ್ಕೆ ಸಾಧ್ಯನೇ ಇಲ್ಲ, ಸಾಲಕ್ಕೆ ಸಾಧ್ಯನೇ ಇಲ್ಲ.
ಈವನ್ ಮಹಿಳೆಯರು ಕೂಡ ಆ ಇವನ್ನ ಯೂಸ್ ಮಾಡ್ತಾ ಇರ್ತಾರೆ, ಕಾಲ್ಗೆ ಎಕ್ಸಸೈಸ್ ಮಾಡೋದು, ಕೈ ಓಪನ್ ಜಿಮ್ಮಲ್ಲಿ.
ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖೇನ ನಾನು ಎಲ್ಲರನ್ನೂ ಕೇಳ್ಕೊಂತಕ್ಕಂಥ ನೀರನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಬಳಸ್ತಕ್ಕಂಥದ್ದು, ಕಾರ್ ತೊಳಿತಕ್ಕಂಥದ್ದು, ಮನೆ ಮುಂದೆ 2 ಬಕೆಟ್ 3 ಬಕೆಟ್ ಉಯ್ತಕ್ಕಂಥದ್ದು ಇದಾಗ್ಬಿಡ್ದು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಫೋನ್ ಮಾಡಿದಾಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸೊ ಇಂಥ ಒಂದು ಸ್ಫೂರ್ತಿಯುತವಾದ ನಮ್ಮ ಶಾಸಕರ ನಡೆಯಿಂದ ಇನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ಲೇಔಟ್ನ ಜನ ಇನ್ನೂ ಹೆಚ್ಚು ಆರೋಗ್ಯವಂತರಾಗಲಿ, ಈ ರೀತಿಯ ಕ್ರೀಡಾ ಚಟುವಟಿಕೆಗಳು ನಡೀಲಿ ಮತ್ತು ಸ್ಕೂಲ್ನಲ್ಲಿ ಇರ್ತಕ್ಕಂಥ ಜಿಮ್ಗಳು, ಕ್ರೀಡಾ ಸಾಧನಗಳನ್ನು ಕೂಡ ಮುಂದೆ ದಿನಗಳಲ್ಲಿ ನಮ್ಮ ಶಾಸಕರು ಮಾಡೇ ಮಾಡ್ತಾರೆ.
3 ತಿಂಗಳು ನಮಗೆ ನೀರಿನ ಸಮಸ್ಯೆ ಆಯ್ತದೆ, ಕಷ್ಟ, ನಾವು ಬದುಕಬೇಕು, ನಮ್ಮ ಆಹಾರ ಇಲ್ಲ ಅಂತಂದ್ರೆ ಕಳಿಸ್ಬೋದು, ಆದ್ರೆ ನೀರನ್ನ ಬೇರೆ ಕಡೆಯಿಂದ ತಂದು ಕೊಡೋದಕ್ಕೆ ಸಾಧ್ಯ ಇಲ್ಲ.
ಸೊ ಒಂದು ಈ ಏನು ಆರೋಗ್ಯದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ನೀವೆಲ್ಲ ಮಾಡ್ತಿದ್ದೀರ.
ಇವತ್ತು ಸುಮಾರು ಒಂದು 700 ಬೋರ್ವೆಲ್ಲು ನಾವು ಹಾಕಿರ್ತಕ್ಕಂಥ ಒಣಗೋಗಿದೆ, ಮನೆಗಳಲ್ಲಿ ಸಾವಿರಾರು ಬೋರ್ ಒಣಗೋಗಿದೆ.
ಒಳ್ಳೆಯದಾಗಲಿ, ಶುಭವಾಗಲಿ. ಮತ್ತೊಮ್ಮೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ನನ್ನ ಮನೇಲಿ 2 ಬೋರ್ ಇದ್ದವು, 2 ಬೋರು ನಮ್ಮ ಮನೇಲೂ ಸಹ ಒಣಗೋಗಿದೆ.
ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ಟ್ಯಾಂಕರಲ್ಲಿ ಹೊಡ್ಸ್ಕೊಂತ ಇರೋದು. ಅದಕ್ಕೆ ನೀರನ್ನ ಮಿತವಾಗಿ ಬಳಸಬೇಕು.
ಜೈ ಹಿಂದ್, ಜೈ ಭಾರತ್.
ಜೊತೆಗೆ ನಾವು ಭಗವಂತನ ಕೇಳ್ಕೊಂತಕ್ಕಂಥದ್ದು, ಬಹುಶಃ ಈ ರೋಡಲ್ಲಿ ಯಾವತ್ತು ಕೇಳ್ಕೊಂಡ್ರು 2-3 ದಿನದಲ್ಲಿ ಮಳೆ ಆಯ್ತದೆ, ಅದು ಆಶ್ಚರ್ಯ ಪಡ್ಬೇಕಲ್ಲ, ಅತ್ಯಂತ ಹೆಚ್ಚಿನ ಮಳೆ ಆಯ್ತದೆ. 60 ಫೀಟ್ ರೋಡಲ್ಲಿ ಬಂದು ನಾವು ದೇವ್ರನ್ನ ಪ್ರಾರ್ಥನೆ ಮಾಡಿ ಕೇಳ್ಕೊಂಡ್ರೆ ಮಳೆ ಆಗ್ತದೆ ಅಂತಕ್ಕಂಥದ್ದು ಒಂದು ವಾಡಿಕೆ, ಹೌದು ವಾಡಿಕೆ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಇವತ್ತು ಒಂದು ದೊಡ್ಡ ಕಾರ್ಯಕ್ರಮ ನಮ್ಮ ಕ್ಷೇತ್ರದಲ್ಲಿ ಕಳೆದ 9-10 ವರ್ಷ ಮಾಡ್ತಾ ಇದ್ದೇವೆ. ಇದನ್ನ ಚುನಾವಣೆ ಆದ್ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಚುನಾವಣೆ ಆದ್ಮೇಲೆ ಮಾಡೋಣ, ಒಂದು ದೊಡ್ಡ ಕಾರ್ಯಕ್ರಮ, 5-6 ಸಾವಿರ ಜನ ಹೆಣ್ಮಕ್ಳು ಸೇರ್ತಾರೆ, ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ನಿಮ್ಮ ಜೊತೆ ಇರ್ತೇವೆ. ಇನ್ನ ಹೆಚ್ಚಿನ ಮಟ್ಟದಲ್ಲಿ ಮಾಡಿ. ಭಾಷೆ ಇರ್ತಕ್ಕಂಥ ಈ ಗ್ರೌಂಡೇ ಉಪಯೋಗಿಸ್ಕೋಬೇಕು, ಬೇರೆ ಇಲ್ಲ. ನಮ್ಮ ಸುತ್ತಮುತ್ತ ಎಲ್ಲ ರೆವಿನ್ಯೂ ಪಾಕೆಟ್ ಎಲ್ಲ ಇರ್ತಕ್ಕಂಥವೆಲ್ಲ ಪಾರ್ಕ್ಗಳಾಗಿದೆ. ಇದನ್ನೇ ಇದು ಉಪಯೋಗಿಸ್ಕೊಳ್ಳಿ. ಪ್ರತಿ ವರ್ಷ ಏನ್ ಮಾಡ್ತಾರೆ ಅದೇ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ಅಂತಕ್ಕಂಥ.